ನಮಸ್ಕಾರ. Yashasvi Jaiswal ರವರ ಶತಕದ ಆರ್ಭಟಕ್ಕೆ ನಲುಗಿತು ವಿಂಡೀಸ್ ಪಡೆ. ಬೃಹತ್ ಮೊತ್ತದತ್ತ ಮುನ್ನುಗ್ಗಿತು Team india. ಮೊದಲ ದಿನವೇ ವಿಶ್ವ ದಾಖಲೆ ನಿರ್ಮಿಸಿದರು Yashasvi Jaiswal. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಭಾರತ ಮತ್ತು ವಿಂಡೀಸ್ ನಡುವಿನ ಎರಡನೇ ಟೆಸ್ಟ್ ಪಂದ್ಯದಲ್ಲಿ Team india ಇದೀಗ ಭರ್ಜರಿ ಪ್ರದರ್ಶನವನ್ನ ನೀಡುತ್ತಿದೆ. ಯಂಗ್ ಬ್ಯಾಟ್ಸ್ಮನ್ Yashasvi Jaiswal ಅಮೋಘ ಶತಕ ಬಾರಿಸಿದ್ದು ಇದೀಗ Team india ಸರಣಿ ಗೆಲುವಿಗಾಗಿ ದಿಟ್ಟ ಹೆಜ್ಜೆಯನ್ನ ಮುಂದಿಟ್ಟಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ದೆಹಲಿಯಲ್ಲಿ ಆರಂಭವಾದ ದ್ವಿತೀಯ ಟೆಸ್ಟ್ ಪಂದ್ಯದಲ್ಲಿ ಕೊನೆಗೂ ಟಾಸ್ ಗೆದ್ದಂತಹ ತಂಡದ ನಾಯಕ ಶುಭ್ಮನ್ ಗಿಲ್ ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದು ಕೂಡ ಪ್ಲೇಯಿಂಗ್ 11 ಅಲ್ಲಿ ಯಾವುದೇ ಚೇಂಜ್ಗಳನ್ನ ಮಾಡದೆ. ಇನ್ನಿಂಗ್ಸ್ ಆರಂಭಿಸಲು ಕಣಕ್ಕಿಳಿದ Team india ತಂಡದ ಪರ Yashasvi Jaiswal ಮತ್ತು KL Rahul ಆರಂಭಿಕರಾಗಿ ಕಣಕ್ಕಿಳಿಯುತ್ತಾರೆ. ಈ ಜೋಡಿಯು ಮೊದಲ ವಿಕೆಟ್ಗೆ 58 ರನ್ಗಳ ಜೊತೆಯಾಟವನ್ನ ನೀಡುವ ಮೂಲಕ ಭಾರತ ತಂಡಕ್ಕೆ ಭದ್ರ ಅಡಿಪಾಯವನ್ನ ಹಾಕಿಕೊಟ್ಟಿತು. ಆದಾಗ್ಯೂ ಈ ಮಧ್ಯೆ KL Rahul ತುಂಬಾ ಕನ್ಸಿಸ್ಟೆನ್ಸಿಯಾಗಿ ಪ್ರದರ್ಶನವನ್ನ ನೀಡುತ್ತಿದ್ದರು. ಫುಟ್ ವರ್ಕ್ ಹಾಗೂ ಶಾಟ್ ಸೆಲೆಕ್ಷನ್ ಮೂಲಕ ಎಲ್ಲರ ಗಮನ ಸೆಳೆದಿದ್ದರು. ಆದಾಗ್ಯೂ 54 ಎಸೆತಗಳಿಂದ ರಾಹುಲ್ 38 ರನ್ ಬಾರಿಸಿದ್ದ ವೇಳೆ ಸ್ಟಂಪ್ ಔಟ್ ಆಗುವ ಮೂಲಕ ಭಾರತ ತಂಡಕ್ಕೆ ಮೊದಲ ಹೊಡೆತ ನೀಡಿದರು ಸ್ನೇಹಿತರೆ. ಆದರೆ ಅದಾದ ಬಳಿಕ ಜೊತೆಯಾದ Yashasvi Jaiswal ಹಾಗೂ Sai Sudarshan ಇನ್ನಿಂಗ್ಸ್ನ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಳ್ಳುತ್ತಾರೆ ಸ್ನೇಹಿತರೆ. ಈ ಜೋಡಿಯು ವಿಂಡೀಸ್ ದಾಳಿಯನ್ನ ಸಮರ್ಥವಾಗಿ ಎದುರಿಸುತ್ತದೆ. ಅದರಲ್ಲಿಯೂ ಯಂಗ್ ಸ್ಟಾರ್ Yashasvi Jaiswal ಕೇವಲ 82 ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿದರು ಸ್ನೇಹಿತರೆ. ಈ ಮೂಲಕವಾಗಿ ತಂಡದ ಮೊತ್ತವನ್ನ 100 ರನ್ಗಳ ಗಡಿ ದಾಟಿಸಿದರು. ಇವರಿಗೆ ಸಾಥ್ ನೀಡಿದ Sai Sudarshan ಕೂಡ ಸ್ಲೋ ಆಗಿ ಸಾಲಿಡ್ ಇನ್ನಿಂಗ್ಸ್ ಬಿಲ್ಡ್ ಮಾಡುತ್ತಾ ಸಾಗಿದರು ಸ್ನೇಹಿತರೆ. ಅಂತಿಮವಾಗಿ ಈ ಮಧ್ಯೆ Sai Sudarshan 87 ಎಸೆತಗಳಿಂದ 52 ರನ್ಗಳ ಅರ್ಧ ಶತಕ ಬಾರಿಸುವ ಮೂಲಕ ಕೊನೆಗೂ ಟೆಸ್ಟ್ ಫಾರ್ಮೆಟ್ನಲ್ಲಿ ಲಯಕ್ಕೆ ಮರಳಿದರು. ಮತ್ತೊಂದು ಕಡೆ ಉತ್ತಮ ಇನ್ನಿಂಗ್ಸ್ ಕಟ್ಟಿದ Yashasvi Jaiswal ಅಂತಿಮವಾಗಿ 145 ಎಸೆತಗಳಿಂದ ಶತಕ ಪೂರ್ಣಗೊಳಿಸಿಕೊಂಡರು ಸ್ನೇಹಿತರೆ. ಇವರ ಈ ಸೆಂಚುರಿಯಲ್ಲಿ ಬರೋಬ್ಬರಿ 17 ಬೌಂಡರಿಗಳು ಒಳಗೊಂಡಿರುವುದು ವಿಶೇಷ. ಈ ಮೂಲಕ ತಮ್ಮ ಟೆಸ್ಟ್ ವೃತ್ತಿ ಬದುಕಿನ 7ನೇ ಸೆಂಚುರಿ ಸಿಡಿಸಿದ ವಿಶ್ವ ದಾಖಲೆಯನ್ನ ಕೂಡ Yashasvi Jaiswal ನಿರ್ಮಿಸಿದರು ಸ್ನೇಹಿತರೆ. ಇದೀಗ ಮೊದಲ ದಿನದ ಟೀ ವಿರಾಮದ ಅಂತ್ಯಕ್ಕೆ ಭಾರತ ತಂಡ 59 ಓವರ್ಗಳಲ್ಲಿ 222 ರನ್ ಕಲೆ ಹಾಕಿ ಒಂದು ವಿಕೆಟ್ ಕಳೆದುಕೊಂಡಿದೆ ಸ್ನೇಹಿತರೆ. ಸದ್ಯ Yashasvi Jaiswal ಅಜೇಯ 111 ರನ್ ಮತ್ತು Sai Sudarshan ಅಜೇಯ 71 ರನ್ ಬಾರಿಸಿ ಕ್ರೀಸ್ನಲ್ಲಿ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ಅತ್ತ ವಿಂಡೀಸ್ ತಂಡದ ಪರ ವ್ಯಾರಿಕಾನ್ ರವರು ಒಂದು ವಿಕೆಟ್ ಉರುಳಿಸಿದ್ದಾರೆ. ಒಟ್ಟಿನಲ್ಲಿ ಇದೀಗ ದೆಹಲಿಯ ಈ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ನಲ್ಲಿ ಟೀಂ ಇಂಡಿಯಾದ ಯಂಗ್ಸ್ಟರ್ಗಳು ಅಕ್ಷರಶಃ ಅಬ್ಬರಿಸುತ್ತಿದ್ದಾರೆ. ಇದೇ ರೀತಿಯಾದ ಆಟ ಪ್ರದರ್ಶಿಸಿದಲ್ಲಿ Team india ದಿನದಾಟದ ಅಂತ್ಯಕ್ಕೆ 350+ ರನ್ ಗಳಿಸಿದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.